ಮತದಾರರಲ್ಲಿ ಭಯಭೀತಿಯ ವಾತಾವರಣ ನಿರ್ಮಾಣ ಮಾಡಿ ಗೆಲುವು ಸಾಧಿಸೋದು yadiyurappa ಅವರ ಚುನಾವಣಾ ತಂತ್ರಗಾರಿಕೆಯಾಗಿದೆ. ಆದರೆ ಈ ಚುನಾವಣೆಯಲ್ಲಿ ಜಿಲ್ಲೆಯ ಜನತೆ ಬಿಎಸ್ yadiyurappa ಅವರ ಕುಟುಂಬ ರಾಜಕಾರಣದ ದಾದಾಗಿರಿ, ಗೂಂಡಾಗಿರಿ ವಿರುದ್ಧ ತೊಡೆ ತಟ್ಟಿದ್ದಾರೆ. ತಮಗೆ ಗೆಲುವು ತಂದುಕೊಡುವ ಮೂಲಕ ಪ್ರತೀಕಾರ ತೀರಿಸಿಕೊಳ್ಳಲು ಚುನಾವಣೆಯ ದಿನವನ್ನ ಎಣಿಸ್ತಾ ಇದ್ದಾರೆ ಎಂದು shivamogga ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ KS Eshwarappa ಹೇಳಿದ್ದಾರೆ. ಸೊರಬ ತಾಲೂಕಿನಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಅವರು ಈ ಮಾತನ್ನ ಹೇಳಿದ್ರು. yadiyurappa ಕುಟುಂಬದ ಎಲ್ಲಾ ತಂತ್ರ ಮಂತ್ರಗಳನ್ನ ಬಲ್ಲೆ, ಅವರ ಯಾವುದೇ ಷಡ್ಯಂತ್ರಗಳು ಈ ಚುನಾವಣೆಯಲ್ಲಿ ನೆರವಿಗೆ ಬರೋದಿಲ್ಲ. ಪ್ರತಿ ತಾಲೂಕಿನಲ್ಲಿಯೂ ತಮ್ಮ ಪರವಾಗಿ ಎಲ್ಲಾ ಪಕ್ಷಗಳ ಮುಖಂಡರು ಹಿಂದಿನಿಂದ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿಯೂ ಶಿಕಾರಿಪುರದಲ್ಲಿ ಪ್ರತಿಯೊಂದು ಸಮುದಾಯವು ಕುಟುಂಬ ರಾಜಕಾರಣ ಮಟ್ಟ ಹಾಕಬೇಕು ಅಂತ ತೊಡೆ ತಟ್ಟಿದ್ದಾರೆ.
Eshwarappa.
ನಿರೀಕ್ಷೆಗೂ ಮೀರಿ ತಮಗೆ ಬೆಂಬಲ ವ್ಯಕ್ತವಾಗ್ತಾ ಇರೋದನ್ನ ಕಂಡು yadiyurappa ಅವರಿಗೆ ಈಗಾಗಲೇ ನಡುಕ ಪ್ರಾರಂಭವಾಗಿದೆ ಎಂದು ಹೇಳಿದ್ರು. ಲಿಂಗಾಯತರು ತಮ್ಮ ಮಗನಿಗೆ ಬೆಂಬಲಿಸ್ತಾರೆ ಅಂತ ಬಿಎಸ್ yadiyurappa ಮತ್ತು ಈಡಿಗರು ಅಕ್ಕನಿಗೆ ಮತ ಚಲಾಯಿಸ್ತಾರೆ ಅಂತ ಮಧು ಬಂಗಾರಪ್ಪ ಇಬ್ರು ಭ್ರಮೆಯಲ್ಲಿ ಇದ್ದಾರೆ. ಆದ್ರೆ ಸ್ವತಃ ಲಿಂಗಾಯತರು ಮತ್ತು ಈಡಿಗರು ತಮಗೆ ಬೆಂಬಲವಾಗಿ ನಿಲ್ತಾ ಇದ್ದಾರೆ. ಆದ್ರಿಂದ ತಾವು ಹಿಂದುತ್ವವಾದಿಯೇ ಹೊರತು ಜಾತಿವಾದಿಯಲ್ಲ. yadiyurappa ಕುಟುಂಬ ಆಮಿಷದ ಒಡ್ಡಿ, ಕುಟುಂಬ ಹಣದ ಆಮಿಷವನ್ನ ಒಡ್ಡಿ ಮತ ಕೇಳಲು ಬರ್ತಾರೆ. ಜಿಲ್ಲೆಯ ಪ್ರತಿ ಗ್ರಾಮಗಳಲ್ಲಿಯೂ ಅವರ ಅನಿಷ್ಟದ ಹಣ ಪಡೆದು ಓಟು ತಮಗೆ ನೀಡೋದಾಗಿ ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ ಎಂದ್ರು.
ಹಾಗಾಗಿ ಕೊನೆಕರ ಅಂತ ಹೇಳಿದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅಲ್ಲಿ ಚೇರುಗಳು ಖಾಲಿ ಇವೆ, ಬಂದು ಆಸನ ಸ್ವೀಕರಿಸಬೇಕಾಗಿ ವಿನಂತಿ. ಇವರು ಇಲ್ಲಿ ಪ್ರಾರ್ಥನೆಯನ್ನು ಮಾಡಲು ಬಂದಿರತಕ್ಕಂತ ಸಾಹಿತ್ಯ ಅವರು ಎರಡು ಕಣ್ಣುಗಳು ಕಾಣೋದಿಲ್ಲ.
shivamogga ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಬಿಜೆಪಿ ಬಂಡಾಯ ಅಭ್ಯರ್ಥಿ ಕೆಎಸ್ ಈಶ್ವರಪ್ಪನವರು ಪ್ರಚಾರ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಪ್ರಚಾರ ಕಾರ್ಯವನ್ನ ಮಾಡುವಂತ ಸಂದರ್ಭದಲ್ಲಿ ಎಲ್ಲಾ ಕಡೆಯೂ ಕೂಡ ಬಿಎಸ್ವೈ ವಿರುದ್ಧ, ಬಿಎಸ್ವೈ ಕುಟುಂಬದ ವಿರುದ್ಧ ಆರೋಪಗಳನ್ನ ಮಾಡ್ತಾನೆ ಬಂದಿದ್ದಾರೆ. ಅದು ಸೊರಬ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮುಂದುವರೆದಿದೆ. ಸೊರಬ ವಿಧಾನಸಭಾ ಕ್ಷೇತ್ರದಲ್ಲಿ ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಸಭೆಯಲ್ಲಿ ಮಾತನಾಡಿರುವಂತಹ ಕೆಎಸ್ ಈಶ್ವರಪ್ಪನವರು ಬಿಎಸ್ವೈ ಕುಟುಂಬದ ವಿರುದ್ಧ ಟೀಕಾ ಪ್ರಹಾರವನ್ನ ಮಾಡಿದ್ದಾರೆ. ಮತದಾರರಲ್ಲಿ ಭಯಭೀತಿಯ ವಾತಾವರಣವನ್ನ ನಿರ್ಮಾಣ ಮಾಡಿ ಗೆಲುವನ್ನ ಪಡೆಯೋದು ಯಡಿಯೂರಪ್ಪನವರ ಚುನಾವಣಾ ತಂತ್ರಗಾರಿಕೆಯಾಗಿದೆ ಅಂತ ಹೇಳಿದ್ದಾರೆ. ಹಾಗೆ shivamogga ಜಿಲ್ಲೆಯಲ್ಲಿ ಈ ಚುನಾವಣೆಯಲ್ಲಿ ಜಿಲ್ಲೆಯ ಜನತೆ ಬಿಎಸ್ yadiyurappa ಅವರ ಕುಟುಂಬ ರಾಜಕಾರಣದ ದಾದಾಗಿರಿ, ಗೂಂಡಾಗಿರಿ ವಿರುದ್ಧ ತೊಡೆ ತಟ್ಟಿದ್ದಾರೆ. ತಮಗೆ ಹೆಚ್ಚಿನ ಬೆಂಬಲವನ್ನ ನೀಡಿ ಗೆಲುವನ್ನ ತಂದುಕೊಡ್ಲಿದ್ದಾರೆ ಅಂತ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ಸೊರಬ ತಾಲೂಕಿನಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಅವರು ಮಾತನಾಡಿದ್ರು. yadiyurappa ಕುಟುಂಬದ ಎಲ್ಲ ತಂತ್ರ ಮಂತ್ರಗಳನ್ನ ನಾನು ಬಲ್ಲೆ, ಅವರ ಯಾವುದೇ ಷಡ್ಯಂತ್ರಗಳು ಈ ಚುನಾವಣೆಯಲ್ಲಿ ನೆರವಿಗೆ ಬರುವುದಿಲ್ಲ. ಪ್ರತಿ ತಾಲೂಕಿನಲ್ಲಿಯೂ ಕೂಡ ತಮ್ಮ ಪರವಾಗಿ ಎಲ್ಲಾ ಪಕ್ಷಗಳ ಮುಖಂಡರು ಹಿಂದಿನಿಂದ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಶಿಕಾರಿಪುರದಲ್ಲಿ ಪ್ರತಿಯೊಂದು ಸಮುದಾಯ ಕೂಡ ತಮಗೆ ಬೆಂಬಲವನ್ನ ಕೊಡ್ತಾ ಇದೆ. yadiyurappa ಕುಟುಂಬ ರಾಜಕಾರಣವನ್ನ ಮಟ್ಟ ಹಾಕಬೇಕು ಅಂತ ತೊಡೆ ತಟ್ಟಿದೆ. ಹಾಗಾಗಿ ನನಗೆ ಈ ಬಾರಿ ನಿರೀಕ್ಷೆಗೂ ಮೀರಿ ಬೆಂಬಲ ಸಿಗ್ತಾ ಇದೆ ಅಂತ ಕೆಎಸ್ ಈಶ್ವರಪ್ಪನವರು ಹೇಳಿದ್ದಾರೆ.
ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಬರ್ಬೇಕಾದ್ರೆ ಕೂಡ ಶುರುವಾಯ್ತು, ಮೋದಿ ಕಾರ್ಯಕ್ರಮಕ್ಕೆ ಈಶ್ವರಪ್ಪ ಹೋಗ್ತಾರೆ ಅಂತ. ನಾನು ಹೋಗ್ಲಿಲ್ಲ. ಅದಾದ ನಂತರ ನಾಮಿನೇಷನ್ ಹಾಕ್ಬೇಕಾದ್ರೆ ಇಲ್ಲಿ ಸೇರುವಂತ ಸಾಮಾನ್ಯ ಜನ, ನೀವೇ ನನ್ನ ನಾಯಕರು, ನೀವೇ ಮನೆ ಮನೆ ಹೋಗ್ತಾ ಇದ್ದೀರಿ. ಮನೆ ಮನೆ ಹೋಗಿ ಈಶ್ವರಪ್ಪನವ್ರ ಗುರುತು ಯಾವುದು? ಯಾವುದು? ಕಬ್ಬಿಣದ ರೈತ. ಯಾವುದು? ಕಬ್ಬಿಣದ ರೈತ. ರೈತರ ಗುರುತು ಓಟ್ ಕೊಡಿ ಅಂತೇಳಿ ಇಡೀ shivamogga ಲೋಕಸಭಾ ಕ್ಷೇತ್ರದ ಜನ ಮಾತಾಡ್ತಾ ಇರೋದಕ್ಕೆ ಸಂತೋಷ ಆಗಿದೆ. ಇಷ್ಟು ದೊಡ್ಡ ಸಭೆಯಲ್ಲಿ ಸೇರ್ತೀರಿ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ನಾನು shivamogga ಬಿಟ್ಟು ಬೆಳಿಗ್ಗೆ sigandur ಹೋಗಿ ಜೈನ ಬಸದಿಯಲ್ಲಿ 3 ಜನ ಸ್ವಾಮಿಗಳು ನಮಸ್ಕಾರ ಮಾಡಿ ಸೊರಬಕ್ಕೆ ಬಂದೆ. ಸೊರಬದಲ್ಲಿ ದೊಡ್ಡ ಸಭೆ. ಆ ಸಭೆ ಮುಗಿಸ್ಕೊಂಡು ಇಲ್ಲಿ ಬಂದ್ರೆ ಅದರ 10ರಷ್ಟು ಜನ ಇಲ್ಲಿ ಸೇರಿದ್ದೀರಿ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ ಋಣ ಹೆಂಗ್ ತೀರ್ಸ್ಬೇಕು? ನಾನು ಋಣ ನಾನು ತೀರಿಸ್ತೀನಿ, ಬಿಡಲ್ಲ. ಚುನಾವಣೆ ಓಟ್ ನೀವು ಗೆಲ್ಲಿಸ್ತೀರಿ ಅನ್ನೋ ನಂಬಿಕೆ ಇದೆ. ಹೆಂಗ್ ಋಣ ತೀರಿಸ್ತೀರಿ ಅಂತಂದ್ರೆ, ಬಹಳ ವರ್ಷದಿಂದ ಕೇಳ್ಕೊಂಡ್ ಬಂದಿದ್ದೀನಿ, ಬಹಳ ವರ್ಷದಿಂದ ಸೊರಬದಲ್ಲಿ ನೀರಾವರಿ ಇಲ್ಲ, ಹೌದಾ? ನಾನು ಬಿಡೋದಿಲ್ಲ. ನಾನೀಗ ಲೋಕಸಭೆ ನೀವು ಗೆಲ್ಲಿಸಿದ ನಂತರ ಸೊರಬದ ರೈತರಿಗೆ ನೀರಾವರಿ ಸೌಲಭ್ಯವನ್ನ ತರಂತ ಪ್ರಯತ್ನ ಮಾಡಿ ನಿಮ್ಮ ಋಣವನ್ನು ತೀರಿಸ್ತೇನೆ.
ಬಡವರು ಬಗರುಕುಂ ಸಾಗುವಳಿ ಮಾಡ್ತಿದ್ದಾರೆ, ಬಡವರು ಅರಣ್ಯ ಪ್ರದೇಶದ ವಾಸ ಮಾಡ್ತಿದ್ದಾರೆ, ಬಡವರು ಅರಣ್ಯದಲ್ಲಿರುವಂತಹ ಭೂಮಿಯಲ್ಲಿ ಬಗರುಕುಂ ಮಾಡ್ತಾರೆ. ಯಾವ ಭಾಷಣಗಳು ಕೇಳಿದ್ರು ಕೂಡ ಕಾಂಗ್ರೆಸ್ನವರು ಹೇಳ್ತಾ ಬಂದಿದ್ದಾರೆ, ನಾವು ನಿಮಗೆ ಅರಣ್ಯ ಭೂಮಿಯಲ್ಲಿ ನಿಮ್ಗೆ ಅನ್ಯಾಯ ಆಗಿದೆ, ನಿಮಗೆ ಕೊಡಿಸ್ತೇವೆ. ಯಾಕೆ ಕೊಡಿಸಿಲ್ಲ? ನಿಮ್ದೇ ಸರ್ಕಾರ ಇದೆಯಲ್ಲ, ನಿಮ್ಮನೆ ಮಂತ್ರಿ ಹೇಳಿದಾರಲ್ಲ, ಎಷ್ಟು ದಿನ ಈ ಬಡವರಿಗೆ ಮೋಸ ಮಾಡ್ತೀರಿ? ನಾನ್ ಬನ್ನಿ shivamogga ಕ್ಕೆ. shivamoggaದಲ್ಲಿ ಎಲ್ಲಾ ಸಮಾಜಕ್ಕೂ ಕೂಡ ಬ್ರಾಹ್ಮಣರು, ವೀರಶೈವರು, ಕುರುಬರು, ಮರಾಠಿಗರು, ದಲಿತರು, ಅದೇ ರೀತಿ ಬಣಜಾರ್ ಸಮಾಜದವರು, ಈಡಿಗರು, ಎಲ್ಲ ಸಮಾಜಕ್ಕೂ ಕೂಡ ಅವ್ರು ಏನೇನ್ ಕೇಳಿದ್ರು ಎಲ್ಲವನ್ನ ಮಾಡಿಕೊಟ್ಟು ನಿಮ್ಮ ಬಂದು ನಿಂತಿದ್ದೇನೆ. ಇದು ನನ್ನ ಹೆಮ್ಮೆ. ನಾನು ಸುಳ್ಳು ಪಳ್ಳು ಹೇಳಕ್ ಇಷ್ಟಪಡಲ್ಲ. ಈ ಚುನಾವಣೆ ಮುಗಿದ ನಂತರ ನಾನು ಹೇಳ್ತೀನಲ್ಲ, ನನ್ನ ಸಿದ್ಧಾಂತಕ್ಕೆ ಬೆಲೆ ಸಿಕ್ತು ಅನ್ನೋಂಥ ಧೈರ್ಯ ಅಪ್ಪ ಮಕ್ಕಳಿಂದ ಭಾರತೀಯ ಜನತಾ ಪಾರ್ಟಿನ ಕಿತ್ತು ಸಾಮೂಹಿಕ ನೇತೃತ್ವ ಕೊಡಬೇಕಾಗಿದೆ. ಹಿಂದಿತ್ತು ನಾನು, ಯಡಿಯೂರಪ್ಪನವರು, ಶಂಕರಮೂರ್ತಿಯವರು, ರಾಮಚಂದ್ರ ಗೌಡರು, ಅನಂತಕುಮಾರ್ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಈ ಪಾರ್ಟಿನ ಸಾಮೂಹಿಕ ನೇತೃತ್ವದಲ್ಲಿ ತಗೊಂಡು ಹೊಂಟಿದ್ವಿ. ಈಗೇನಾಗಿದೆ? ಏನಾಗಿದೆ? ಅಪ್ಪ ಮಕ್ಕಳ ಕೈಯಲ್ಲಿದೆ. ಎಲ್ಲರೂ ಹೇಳ್ತಾರೆ ಈ ಪಾರ್ಟಿನ ಅಪ್ಪ ಮಕ್ಕಳಿಂದ ಮುಕ್ತ ಮಾಡಬೇಕು. ನಾವೆಲ್ಲಿ ತಟ್ಟೆ ಇಲ್ಲ. ನರೇಂದ್ರ ಮೋದಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಯಿಂದ ಕಾಂಗ್ರೆಸ್ ಮುಕ್ತ ಮಾಡ್ತೀನಿ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಈಗ ಯಾಕಪ್ಪ ಮಕ್ಕಳದು? ನಾನು ಅದಕ್ಕೋಸ್ಕರ ಹೇಳ್ತೀನಿ, ರಾಹುಲ್ ಗಾಂಧಿನ ಸೋನಿಯಾ ಗಾಂಧಿಯ ಕುಟುಂಬ ರಾಜಕಾರಣವನ್ನು ಕಿತ್ತು ಹಾಕ್ಬೇಕು ಅಂತ ನರೇಂದ್ರ ಮೋದಿ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಭಾಷಣ ನರೇಂದ್ರ ಮೋದಿ ಮಾಡ್ಬೇಕಾದ್ರೆ yadiyurappa ಪಕ್ಕದಲ್ಲಿ ಕೂತಿರ್ತಾರೆ. ಯಡಿಯೂರಪ್ಪನವರಿಗೆ ಮಾನ ಮರ್ಯಾದೆ ಇದ್ರೆ ಮೋದಿ ಹೇಳ್ತಾರಂತ ಪ್ರಕಾರ ಕುಟುಂಬದ ವ್ಯವಸ್ಥೆಯನ್ನು ಚೂಡ ಇರ್ಬೇಕಾದ್ರೆ ತಕ್ಷಣ ವಿಜಯೇಂದ್ರನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ರೆ ಆಗ ಯಡಿಯೂರಪ್ಪನ ಗೌರವ ಇದೆ ಅಂತ ಅರ್ಥ. ದುಡ್ಡು ಕೊಟ್ಟು ಬಡ ಜನರು ಖರೀದಿ ಮಾಡಬಹುದು. ಬಹಳ ಸರಿ ಮಾಡ್ಕೊಂಡ್ ಬಂದಿದ್ದೀರಾ. ಮೊನ್ನೆ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಹೊದ್ದಾಡಿಕೆ ರಾಜಕಾರಣ ಮಾಡಿಕೊಟ್ರಿ. ನಾಗರಾಜ್ ಗೌಡನಂತ ಒಬ್ಬ ವ್ಯಕ್ತಿನ ಸಾಧು ಪೈಕಿನ ಲಿಂಗಾಯತ ನಾಯಕ ಅಂತಾರೆ, ಸಾಧು ಪೈಕಿಯ ಒಬ್ಬ ಯುವಕನ ಸೋಲಿಸಿದ್ರಿ. ಇನ್ನೊಬ್ಬ ಹಿಂದುಳಿದ ವರ್ಗದ ನಾಯಕರನ್ನು ಸೋಲಿಸಿದ್ರಿ. ಯಾಕೆ? ನಿನ್ನ ಮಗನಿಗೆ ಗೆಲ್ಸ್ಕೊಳಕ್ಕೆ. ನಿನ್ ಮಗನಿಗೆ ಗೆಲ್ಸ್ಕೊಳಕ್ಕೆ ಯಾವ ಲಿಂಗಾಯತರು ಬೇಡ, ಯಾವ ಹಿಂದುಳಿದವರು ಬೇಡ, ತನ್ನ ಮಗ ಮಾತ್ರ ಬೇಕು.
ಇದು ಯಾವುದೇ ಕಾರಣಕ್ಕೂ ರಾಜ್ಯ ಜನ ಒಪ್ಪಲ್ಲ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, 200 ಕೋಟಿ ಖರ್ಚು ಮಾಡ್ತಾರೋ 300 ಕೋಟಿ ಖರ್ಚು ಮಾಡ್ತಾರೋ ಗೊತ್ತಿಲ್ಲ. 60,000 ಲೀಡ್ ಬರ್ತಾ ಇದ್ದಂತ ಯಡಿಯೂರಪ್ಪನವರೇ ಅಷ್ಟೊಂದು ದುಡ್ಡು ಖರ್ಚು ಮಾಡಿ ನಿನ್ ಮಗ ಗೆದ್ದಿದ್ ಬರೀ 10,000. ತಿಣುಕಿ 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 10,000. ಈ ಚುನಾವಣೆಯಲ್ಲಿ ನೀವ್ ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಕೂಡ ನಿನ್ನ ಮಗ ರಾಘವೇಂದ್ರನ MP ಸ್ಥಾನಕ್ಕೆ ಈ ಲೋಕಸಭಾ ಕ್ಷೇತ್ರಕ್ಕೆ ಈ ಬಡವರು ನಿಮ್ಮನ್ನು ಗೆಲ್ಸಲ್ಲ, ಗೆಲ್ಸೋದು ಹಿಂದೂ ಹುಲಿ ಅಂತ ಕರಿತಿದಾರಲ್ಲ ಈಶ್ವರಪ್ಪನ ಗೆಲ್ಲಿಸ್ತಾರೆ. ಇದು ವಿಶ್ವಾಸ ನನಗಿದೆ. ಎಷ್ಟು ಖರ್ಚು ಮಾಡ್ತಾರೆ ಖರ್ಚು ಮಾಡಿ ನೋಡೋಣ. ಮುಕುಡಪ್ಪನವ್ರು ಹೇಳಿದ್ರು, ಏನ್ ಹೇಳಿದ್ರು? ದುಡ್ಡು ಕೊಡ್ತಾರೆ, ಅವ್ರು ಕೊಡಂತ ದುಡ್ಡು ತಗೊಂಡ್ಬಿಡ್ರಿ. ಓಟ್ ಯಾರಿಗೆ ಕೊಡ್ತೀರಿ? ಯಾರಿಗೆ ಓಟ್ ಕೊಡ್ತೀರಿ? ದುಡ್ಡು ಅವ್ರದ್ದು, ನೋಟು ಅವ್ರದ್ದು, ಓಟು ಈಶ್ವರಪ್ಪನಿಗೆ. ಇದು ಮಾತಾಡ್ತಾರೆ ಎಲ್ಲಾ ಕಡೆನು. ಯಾವ ಚಿಂತೆನೂ ಮಾಡಬೇಡಿ. ಎಷ್ಟು ದುಡ್ಡು ಕೊಡ್ತಾರೋ ಕೊಡ್ಲಿ, ದುಡ್ಡು ತಗೊಂಬಿಡಿ, ಓಟ್ ಮಾತ್ರ ಈಶ್ವರಪ್ಪನ್ ಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡ್ತೀನಿ. ಇದು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರೋಂತಹ ಚುನಾವಣೆಗಳಲ್ಲಿ shivamogga ಲೋಕಸಭಾ ಕ್ಷೇತ್ರವನ್ನ ಇಡೀ ರಾಜ್ಯ ಅಲ್ಲ, ಇಡೀ ದೇಶ ನೋಡ್ತಾ ಇದೆ, ದೇಶ ನೋಡ್ತಾ ಇದೆ. ದೇಶ ನೋಡ್ತಾ ಇರೋಂಥ ಸಂದರ್ಭದಲ್ಲಿ ಅನೇಕ ಅಂಶಗಳು ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ನವ್ರ ಸರ್ಕಾರ ಇದೆ, ಅನೇಕ ಮುಸ್ಲಿಂ ಹೆಣ್ಮಕ್ಳು ಬಂದಿದ್ದಾರೆ. ಆ ಮುಸ್ಲಿಂ ಹೆಣ್ಮಕ್ಳೆಲ್ಲ ನಮ್ಮ ಅಕ್ಕಂಗಿರಿದ್ದಂಗೆ, ಹಿಂದೂ ಹೆಣ್ಮಕ್ಳು ನಮ್ಮ ಅಕ್ಕಂಗಿರಿದ್ದಂಗೆ. ಆದ್ರೆ ಸಿದ್ದರಾಮಯ್ಯನವ್ರು ಕೇಳಕ್ಕೆ ಇಷ್ಟಪಡ್ತೀನಿ ಮುಖ್ಯಮಂತ್ರಿಗಳಿಗೆ, ಹುಬ್ಬಳ್ಳಿನಲ್ಲೊಬ್ಬ ಹಿಂದೂ ಹೆಣ್ಮಗಳನ್ನ ಅದಕ್ಕೆ ಬೆಲೆ ಮೇಲೆ ಬೆಂಕಿ ಹಾಕಿ ಸುಡ್ರಿ, ಅದಕ್ಕೆ ಏನು ಬೆಲೆ ಇಲ್ಲ, ಅದಕ್ಕೆ ದುಡ್ಡೇ ಇಲ್ಲ ಇದಕ್ಕೆ ಮೂಗಿ ತುಪ್ಪ ಹಚ್ಚಿ ಹೆಣ್ಮಕ್ಳಿಗೆ ಮೋಸ ಮಾಡಕ್ ಕೊಟ್ಟಿದ್ದೀರಾ. ಇವತ್ತು ಭಾರತೀಯ ಜನತಾ ಪಾರ್ಟಿ ಅನೇಕ ಹೋರಾಟಗಳು ಮಾಡ್ಕೊಂಡ್ ಬಂತು. ಆದ್ರೆ ಈ 1 ಲಕ್ಷ ರೂಪಾಯಿ ಕೊಡ್ತಾ ಇರೋಂಥ ಸಂದರ್ಭದಲ್ಲಿ ಮೋಸ ಆಗ್ತದೆ ಅಂತ ಜೋರಾಗಿ ಹೇಳಕ್ಕೂ ಬಿಜೆಪಿಗೆ ತಾಕತ್ತಿಲ್ಲ ಅಂತಂದ್ರೆ ಇದು ಒಂದು ಪಕ್ಷವೇನ್ರಿ ಇದು? ಅದಕ್ಕೋಸ್ಕರ ಮತ್ತೆ ಹೋರಾಟಗಾರರ ವ್ಯವಸ್ಥೆಗಳಾಗಬೇಕಾಗಿದೆ. ಒಂದ್ ಕಡೆ ಕಾಂಗ್ರೆಸ್ ಈ ರೀತಿಯ ವ್ಯವಹಾರ, ಒಂದ್ ಕಡೆ ಬಿಜೆಪಿ ಅವ್ಯವಹಾರ ಆದ್ರೆ ಇಡೀ ಕರ್ನಾಟಕ ರಾಜ್ಯ ಜನ ಶಂಡ್ರಲ್ಲ. ಭಾರತ ಮಾತೆಯ ಮಕ್ಕಳು ನಾವು. ತಾಯಿ ಹಾಲಿನ ಎದೆ ಹಾಲು ಕುಡಿದು ಬದುಕಿದ್ದೇವೆ. ಎಷ್ಟೇ ಅನ್ಯಾಯ ಆದ್ರೂ ಕೂಡ ಸುಮ್ಮನೆ ಕೂತಿರ್ತೀರಿ ಅಂತ ಅನ್ಕೋಬೇಡಿ. ಇಡೀ ರಾಜ್ಯದಲ್ಲಿ ಇವತ್ತು ಹೋರಾಟಗಾರ ಚುನಾವಣೆ ಮೇಲೆ ಚುನಾವಣೆ, ಕುಡಿಯೋಕ್ ನೀರಿಲ್ಲ, ದುಡ್ಡು ಹಂಚಿದ ಇದ್ದಾರೆ ಕಾಂಗ್ರೆಸ್ನವರು ಬಿಜೆಪಿ ಇಬ್ರು ಕೂಡ. ದುಡ್ಡು ಹಂಚಿದ್ದೆ ಹಂಚಿದ್ದು ಹಂಚಿದ್ದೆ ಹಂಚಿದ್ದು. ಹಳ್ಳಿಗೆ ಹೋದ್ರೆ ಕುಡಿಯೋಕ್ ನೀರಲ್ರಿ, ಏನ್ ಮಾಡ್ಬೇಕು ಅಂತಂತಾರೆ. ನೀರಾಕ್ ಕುಡಿತೀರಿ, ಬೀರ್ ಕುಡೀರಿ, ವೈನ್ ಕುಡೀರಿ, ಸಿಕ್ಸಿದ್ರು ಕುಡೀರಿ ಅಂತ ಕುಡಿಸ್ತಾರಲ್ಲ. ಕುಡಿಯೋಕೆ ಅಭ್ಯಾಸ ಇಲ್ಲದಂತ ರೈತನ ಮಗನಿಗೂ ಹೇಳ್ತಾರೆ, ಅದೆಂತ ನೀರ್ ಕುಡಿತೀಯ, ಕುಡಿ ಬೀರು. ಇದು ಯಾವ ನ್ಯಾಯ ರೀ ಇದು? ಹೆಂಡ ಕುಡಿಸಿ ಮಕ್ಕಳನ್ನ, ಹೆಣ್ಮಕ್ಳನ್ನ, ಯುವಕರನ್ನೆಲ್ಲ ಹಾಳು ಮಾಡ್ತಾ ಇರಂತ ಇಂಥ ಕಾಂಗ್ರೆಸ್ ಬಿಜೆಪಿ ಇಬ್ರು ಕೂಡ ಬುದ್ಧಿ ಕಲ್ಸಂತ ಸಂದರ್ಭ.
ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ರಲ್ಲ ಸೊರಬದಲ್ಲಿ, ಕಾಂಗ್ರೆಸ್ನವರು ಭದ್ರಕೋಟೆ ಆಗಿತ್ತೀವಿ. ಬಂಗಾರಪ್ಪನ ಕಾಲದಿಂದ ನಂಗೆ ತುಂಬ ಹೇಳ್ತಾರೆ, ಸರ್ ನಮ್ಮ ಸಮಸ್ಯೆ ಪರಿಹಾರ ಏನು? VSL Bhadravati ಹೋದ್ರೆ ಚುನಾವಣೆ ಬರೋಕ್ಕಿಂತ ಮುಂಚೆ VSL ಆರಂಭ ಮಾಡಿಸ್ಬಿಡ್ತೇನೆ. ಮಾಡಿಸ್ದ್ರ Bhadravathi ಹೋಗಿ ಓಟ್ ಕೇಳಕ್ಕೆ ಧೈರ್ಯ ಇಲ್ಲ. ಇಂಥ ಪರಿಸ್ಥಿತಿ. ಸೊರಬ, ಸಾಗರ, ಇವನ್ ಶಿಕಾರಿಪುರಕ್ಕೆ ಹೋಗಿದ್ದೆ ನಾನು. ಅಪ್ಪ ನಮ್ಗೆ ಏನ್ ಮಾಡ್ತಿರೋ ಪರವಾಗಿಲ್ಲ, ಬಡತನದಲ್ಲಿ ಬಹಳ ವರ್ಷದಿಂದ ಬದುಕಿದೀವಿ, ಈ ಮಣ್ಣಿನಲ್ಲಿ ಇದ್ದಂತ ಗಿಡ ಗಂಟೆ ಕಿತ್ತಾಕಿದೀವಿ, ಹಾವು ಚೇಳು ಇತ್ತು ಕಿತ್ತಾಕಿದೀವಿ, ಈ ಬಗರಕುಂ ಭೂಮಿನಲ್ಲಿ ಮಾಡ್ಕೊಡಿ. ಮುಖ್ಯಮಂತ್ರಿಗಳಾಗಿದ್ರು ಯಡಿಯೂರಪ್ಪನವರು. ಯಾಕೆ ಮಾಡ್ಲಿಲ್ಲ ಅಂತಂದ್ರೆ ಗೊತ್ತಿಲ್ಲ. ಅವ್ರು ಬಡವರು ಬಡವರಾಗೇ ಸಾಯ್ಬೇಕು, ತನ್ನ ಮಕ್ಕಳು ಮಾತ್ರ ಉದ್ಧಾರ ಆಗ್ಬೇಕು. ಇತ್ಲ ಮಧು ಬಂಗಾರಪ್ಪ ಅಣ್ಣ ತಮ್ಮ ಬೈಕೊಂಡು ಬೈದಾಡ್ಕೊಂಡು ಓಡಾಡ್ತಾರೆ. ಅದೇ ಬಡವ್ರ ಬಗ್ಗೆ ಕೇಳೋರು, ಅವ್ರ ಬಗ್ಗೆ ಇವ್ರು ಬೈತಾರೆ, ಇವ್ರ ಬಗ್ಗೆ ಅವ್ರು ಬೈತಾರೆ. ನೀವಿಬ್ರು ಏನಾರು ಮಾಡ್ಕೊಳ್ಳಿ, ಬಡವ್ರ ಬಗ್ಗೆ ಇಬ್ರಿಗೂ ಆಸಕ್ತಿ ಇಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ, ಬಂದಿರೋ ರೈತರು ಜಾಗೃತಿಯಾಗಿ ಬಂದಿದ್ದೀರಿ. ಈ ವ್ಯವಸ್ಥೆ ಮಾಡಿದಂತ ನಮ್ಮೆಲ್ಲ ಕಾರ್ಯಕರ್ತರು ಕೂಡ, ಅವ್ರು ಯಾರು ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ವ್ಯವಸ್ಥೆ ಮಾಡಿರೋರು ಕೂಡ ನಿಮ್ಮಂತೆ ಬಡವರು, ಆ ಬಡವರಿಗೆ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿದಾರಲ್ಲ, ದೊಡ್ಡ ಚಪ್ಪಾಳೆಯಿಂದ ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು ನೀವು. ಚಪ್ಪಾಳೆಯಿಂದ ಅಭಿನಂದನೆ ಸಲ್ಲಿಸ್ತಾ, ನಾಳೆ ನಾಡ್ದು ವಾರ ಹುಷಾರಾಗಿರ್ರಿ. ರಾತ್ರಿ ಹೊತ್ತು ಎಷ್ಟೆಷ್ಟು ದುಡ್ಡು ತರ್ತಾರೋ ಗೊತ್ತಿಲ್ಲ. ಆ ದುಡ್ಡು ತಂದಂತ ಸಂದರ್ಭದಲ್ಲಿ ಪೊಲೀಸ್ನವರು ಅವ್ರಿಗೆ ರಕ್ಷಣೆ ಕೊಡ್ತಾರೆ. ನೀವು ಆ ಕಳ್ಳರನ್ನ ಹಿಡಿದು ಪೊಲೀಸ್ನವ್ರು ಕೊಟ್ರೆ ಉಪಯೋಗ ಇಲ್ಲ. ಆ ಕಳ್ಳರನ್ನ ಕಂಬಕ್ಕೆ ಕಟ್ಟಿ ಕಟ್ಟಾಕ್ಬೇಕು. ಅವಾಗ ಗೊತ್ತಾಗುತ್ತೆ ಬಡವರೆಲ್ಲ ಜಾಗೃತಿ ಆಗಿದ್ದಾರೆ ಅಂತ. ಬಹಳ ಅನ್ಯಾಯ ಇದು. ಸ್ವತಂತ್ರ ಬಂದಾಗಿಂದ ಇವತ್ತಿನ ತನಕ ನೋಡ್ತಾ ಇದ್ದೇವೆ ನಾವು. ಬಡವರ ಒಂದು ದುರುಪಯೋಗವನ್ನು ಮಾಡ್ಕೊಂಡು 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 ಚುನಾವಣೆ ಟೈಮಲ್ಲಿ ಒಂದು ಸಣ್ಣ ಕೊಡ್ಸೋದು, ಒಂದಿಷ್ಟು ದುಡ್ಡು ಹಚ್ಚೋದು, ಮೂರನೇದು ಬಟ್ಟಿ ಬಹಳ ಕೆಟ್ಟ ವ್ಯವಸ್ಥೆ ಅಂದ್ರೆ ಜಾತಿ ರಾಜಕಾರಣ. ಯಡಿಯೂರಪ್ಪನವ್ರ ಕುಟುಂಬದವ್ರು ಹೇಳ್ತಾರೆ ಎಲ್ಲಾ ಲಿಂಗಾಯತರು ನಮ್ಗೆ ಓಟ್ ಕೊಟ್ಬಿಡ್ತಾರೆ ಅಂತ. ಮಧು ಬಂಗಾರಪ್ಪನವ್ರ ಕಡೆ ಹೇಳ್ತಾರೆ ಎಲ್ಲಾ ಈಡಿಗರು ನಮ್ಗೆ ಓಟ್ ಕೊಟ್ಬಿಡ್ತಾರೆ ಅಂತ. ಯಾಕೆ ಲಿಂಗಾಯತರು ಈಡಿಗರು ಹಿಂದೂಗಳಲ್ಲೇನು? ನಾನ್ ಹೇಳ್ತೇನೆ, ಎಲ್ಲ ಹಿಂದುತ್ವವಾದಿಗಳು ನನಗೆ ಓಟ್ ಕೊಟ್ಟೆ ಕೊಡ್ತಾರೆ, ಅವ್ರ ಮುಖಾಂತರ ನನ್ ಗೆಲ್ತಾನೆ. ಹೇಳಿ ನೋಡೋಣ, ರಾಷ್ಟ್ರ ಭಕ್ತರೆಲ್ಲ ನನಗೆ ಓಟ್ ಕೊಡಿ ಅಂತ ಕಿವಿಯಾಗ ಹೋಗಿ ಹೇಳ್ತಾರೆ. ನೀನ್ ನನ್ನ ಜಾತಿಯಪ್ಪ, ನನ್ನ ಜಾತಿ ನಂಗೆ ಓಟ್ ಕೊಡು, ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತ ಹೋಗುದು ಹೇಳ್ರಿ. ದೇಶದ ಬಗ್ಗೆ ಧರ್ಮದ ಬಗ್ಗೆ ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ಜಾತಿ ತಂದು ಮಾತಾಡ್ಕೊಂಡು ಅದ್ರ ಮುಖಾಂತರ ಚುನಾವಣೆ ಗೆದ್ದು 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 ಹೋಗ್ತಾ ಇದಾರಲ್ಲ. ಇಷ್ಟೊತ್ತೆಲ್ಲರೂ ಮಾತಾಡಿದ್ರು.
ಎಲ್ಲರೂ ಮಾತಾಡಿದ್ರು. ಇದರಲ್ಲಿ ಕುರುಬರು ಇದ್ದಾರೆ, ಇದರಲ್ಲಿ ಈಡಿಗರು ಇದ್ದಾರೆ, ಇದರಲ್ಲಿ ಲಿಂಗಾಯತರು ಇದ್ದಾರೆ, ಎಲ್ಲರೂ ಇದ್ದಾರೆ ವೇದಿಕೆ ಮೇಲೆ. ನಾವ್ ಯಾರು ಕೂಡ ಕುರುಬರು, ಲಿಂಗಾಯತರು, ಈಡಿಗರು, ದಲಿತರು, ಈ ಹಿಂದುಳಿದ ಜನಾಂಗದವರು ಅಥವಾ ಲಂಬಾಣಿ ಜನಾಂಗದವರು ಹೇಳ್ಕೊಂತಿಲ್ಲ. ನಾವೆಲ್ಲರೂ ಕೂಡ ರಾಷ್ಟ್ರಭಕ್ತ ಬಳಗದವರು ಅಂತ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೇವೆ. ಈ ದಿಕ್ಕಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡಬೇಕು. ಬಿಡಲ್ಲ ನಾನು, ತುಂಬಾ ಸ್ಪಷ್ಟವಾಗಿ.